ಗಂಡ ಹೆಂಡತಿ ಮಧ್ಯೆ ನಂಬಿಕೆ ಅನ್ನೋ ಚಂದವಾಗಿರ್ಬೇಕಂತೆ. ಒಂದು ರಥದ ಎರಡು ಚಕ್ರ ಇದ್ದಾಗ ಸಂಸಾರ, ಒಂದು ಚಕ್ರ ಏರುಪೇರಾದ್ರೂ ಸಂಸಾರ ಎಂಬ ರಥ ಹಳ್ಳ ಹಿಡಿತದೆ. ಹಿಂಗೆ ಒಂದು ಹಳ್ಳಿನಲ್ಲಿ ಗಂಡ ಹೆಂಡತಿ ಇಬ್ರು. ಅವಮ್ಮ ಏನು ಮಾಡಿದ್ಲು, ಸ್ತ್ರೀ ಶಕ್ತಿ ಸಂಘಕ್ಕೆ ಸೇರ್ಕೊಂಡ್ಬಿಟ್ಟಿದ್ಲು. ವಾರಕ್ಕೆ ನೂರು ರೂಪಾಯಿ ಅಂತ ಸೇರ್ಕಂದ್ಲು ತಾಯಿ. ಮೂರು ವರ್ಷದೊತ್ತಿಗೆ ಎರಡು ಲಕ್ಷ ದುಡ್ಡಾಗೋಯ್ತು. ಒಬ್ಬೊಬ್ರಿಗೆ ಎರಡೆರಡು ಲಕ್ಷ ದುಡ್ಡಾಗ್ಬಿಟ್ಟದೆ. ಎಲ್ಲ ನ್ಯಾಯಕ್ಕೆ ಸೇರ್ಕೊಬಿಟ್ರು ಪಡಸಲಲ್ಲಿ ಇಪ್ಪತ್ತು ಜನ. ಏನ್ರವ್ವ ಮಾಡೋದು, ಎರಡೆರಡು ಲಕ್ಷ ದುಡ್ಡಾಗದೆ ಏನು ಮಾಡುವ ಅಂತ. ಏನು ಮಾಡುವ ಅಂದರೆ ಎಲ್ಲ ಹಂಚ್ಕೊಬಿಡಮ್ಮ, ಎರಡೆರಡು ಲಕ್ಷ ಬರ್ತದಲ್ಲ ಹಂಚ್ಕಮ್ಮ ಅಂತ. ಅಲ್ಲ ಬಜ್ಜಮ್ಮನ್ಲು, ಅವ ಹಂಚ್ಕಂದ್ರು ದುಡ್ಡೆಲ್ಲ ತೀರೋಯ್ತದೆ, ಹೆಂಗು ಮಸ್ತಂಗೆ ದುಡ್ಡದಲ್ಲ, ಒಂದು ಹತ್ತು ದಿನ ಟೂರ್ಗೋಮ, ಬಾಕಿ ದುಡ್ಡು ಹಂಚ್ಕಂದ್ರೆ ಆಯ್ತದೆ ಎಂದು. ಪರವಾಗಿಲ್ಲ ಕಣೋ, ಮುದ್ಕಮ್ಮ ಹೇಳೋದು ಚೆನ್ನಾಗೇ ಅದೇ, ಹಂಗೆ ಮಾಡಮ್ಮ. ನೀ ಬಂದಿಯಾಕ ಟೂರ್ಗೆ, ನೀ ಬಂದಿಯಾ ಹತ್ತಿನ ಟೂರು ಅಮ್ಮ, ಬಂದಿಯಾ, ನೀ ಬಂದಿಯಾ, ನೀ ಬಂದಿಯಾ, ನೀ ಬಂದಿಯಾ, ಹತ್ತೊಂಬತ್ತು ಜನ ಆಯ್ತು ಕಣಕ ಹೋಗ್ ಬರುವ ಅಂದ್ರು. ಒಬ್ಬಮ್ಮ ಸಪ್ಪ ಕೂತ್ಬಿಟ್ಟವಳೆ. ಇದ್ಯಾಕಕ್ಕ ನೀ ಬರೋದಿಲ್ವೇ? ನಾ ಬರೋದಿಲ್ಲ ಕಣವ. ಯಾಕೆ? ನಾ ಬರೋದಿಲ್ಲ ಅಂದ್ರು ಬರೋದಿಲ್ಲ. ಅಲ್ಲ ಕಮ್ಮಿ, ಟೂರ್ಗೆ ಬರಬೇಕು, ಇಲ್ದಾರೆ ಯಾಕೆ ಬರೋದಿಲ್ಲ ಅಂತಾರ ಹೇಳಕ್ಕಿಲ್ಲ ನೀನು. ಏನಂತ ಹೇಳನವ, ನಾವು ಒಂದಿನ ಮೊನ್ನೆ ದಿನ ನಮ್ಮ ಅವ್ವಂಗೆ ಹುಷಾರಿಲ್ಲ ಅಂತ ನಮ್ಮ ಅವ್ವನ್ ನೋಡ್ಕೊಬರೋಕ್ ನಾನು ಹೋಗಿವ್ನಿ. ಒಂದಿನ ಇಲ್ಲದೆ ಇರೋದಕ್ಕೆ ನೆಂದಿನ ನಿಂಗಿ ಕರ್ಕೊಂಡು ಕೇರ್ಪೇಟೆಗೆ ಪಿಕ್ಚರ್ಗೆ ಹೋಗವ್ನೆ. ನಾವು ಒಂದಿನ ಇಲ್ಲದೆ ಇರೋದಕ್ಕೆ ಈ ಕೆಲಸ ಮಾಡವ್ನೆ ನಮ್ಮ ಅಟ್ಟಿಯವನು. ಒಂದು ವಾರ ಟೂರಿಗೆ ಬಂದ್ಬಿಟ್ರು ಬುಟ್ಟನವ್ವ. ಬೇಡ ಬೇಡ, ನಾ ಟೂರಿಗೆ ಬರೋದಿಲ್ಲ ಕಣ, ದುಡ್ಡು ಕೊಟ್ಬಿಡಿ ಮನ್ಗೋಯ್ತೀನಿ ಎಂದು. ಏನಾ ದುಡ್ಡ, ದುಡ್ಡು ಗಿಡ್ ಕೊಡೋದಿಲ್ಲ ಕಣ ಹೋಗು. ಹೆಂಗ್ಸ್ರು ನ್ಯಾಯ ಕಂಡೀಷನ್ನು ಕಂಡೀಷನ್ನು. ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಅಲ್ಲಿ ಹನ್ನೆರಡು ಗಂಟೆ ರಾತ್ರಿ ಆದರೂ ಲೆಕ್ಕ ಹಾಕ್ತಾ ಇರ್ತಾರೆ. ಕೊಟ್ಟಿವ್ನಿಕನ್ ಲೆಕ್ಕ ಹಾಕಮ್ಮಿ, ಹತ್ತು ರೂಪಾಯಿ ಕೊಡ್ಲಿಲ್ಲ ನಾಳೆ ಕೊಟ್ಟಿವ್ಕನ್ ಲೆಕ್ಕ ಹಾಕು, ಲೆಕ್ಕ ಹಾಕು, ಲೆಕ್ಕ ಹಾಕು, ಲೆಕ್ಕ ಹಾಕು, ಲೆಕ್ಕ ಹಾಕು. ಎಂಟೂವರೆಯಲ್ಲಿ ಸೇರ್ಕೊಂಡವ್ರು ಹನ್ನೆರಡು ಗಂಟೆ ಆದ್ರೂ ಲೆಕ್ಕ ಸಿಗೋದಿಲ್ಲ ಹತ್ತು ರೂಪಾಯಿಂದು. ಅದೇ ನಿಮಗೆ ಕೈಲಿ ಹಂಗೆ ಹಿಡ್ದಿದ್ದಿಲ್ಲ, ಅಯ್ಯೋ ಆಳ್ ಮುಂಡೆ ಇಲ್ಲೇ ಹಿಡ್ದೀನಿ ತಾಕೋ ಅಂತ ಹಾಕ್ಕೊಡ್ತಾಳೆ. ಹಾಕ್ ಸಿಗ್ತದ ಲೆಕ್ಕ. ಗಂಡಸ್ರಂಗಲ್ಲ ನೂರು ರೂಪಾಯಿ ಹೆಚ್ಚು ಕಮ್ಮಿ ಅಲ್ಲ, ಅದೇನಲ್ಲ ಅಷ್ಟೊತ್ತಿಂದ ಲೆಕ್ಕ ಹಾಕ್ತಾ ಇದ್ದೀರಿ, ನೂರು ರೂಪಾಯಿ ಎಲ್ಲ ನಾ ಕೊಡ್ತೀನಿ ತಕರ್ಲ, ಇರಲವ ಮಾತಾಗ ಮನಿಕಮ್ಮ ಹತ್ತು ಗಂಟೆ ಆಯ್ತು ಅಂತಾರೆ. ಅವ್ರೇನಾರ ದುಡ್ಡು ಲೆಕ್ಕ ಹಾಕುವಾಗ ಚಿಲ್ಲರೆ ಕೊಡಿ ಅಂತ ಹೊಂಟೋಗಿ ಕೊಟ್ಬಿಟ್ರು ಸರಿ ಅವರು. ಹಾ ಕನ್ಫ್ಯೂಸ್ ಆಯ್ತದೆ ಎಲ್ಲ ಬರ್ದಾಗದ ಅಲ್ಲಿಗೆ, ನಾ ಕೊಡೋದಿಲ್ಲ ಕಣವ, ಒಂದ್ ಗಂಟೆ ಲೆಕ್ಕ ಹಾಕಿರೋದಿದ, ಅವ್ವ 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 ಆಗೋದಿಲ್ಲ ಕಣ ಹೋಗು, ಚಿಲ್ಲರೆ ಇಸ್ಕಕ್ ಆಗೋದಿಲ್ವಲ್ಲ ಅವ್ರು ತಾವು. ಹಂಗೆ ಹೆಂಗ್ಸ್ರು ನ್ಯಾಯ ಕಂಡೀಷನ್ನು. ಅವ್ವ ನಿಂದು ಅಂತ ಟೆಂಪೋ ಬರ್ತದೆ, ಊರೇ ಬಾಕ್ಲಲ್ಲಿ ನಿಲ್ಲಿಸ್ತೀವಿ, ನಿಂದು ಅಂತ ಒಂದು ಸೀಟ್ ಇರ್ತದೆ, ಸೀಟ್ ಮೇಲೆ ದಿಂಡ್ಗೆಲ್ಲ ಮಡಿಕತ್ತೀವಿ, ಹತ್ತಿನ ಟೂರ್ ಮಾಡ್ತೀವಿ, ಯಾವಾಗ್ಲೂ ತಂದು ಇಳಿಸ್ಬಿಡ್ತೀವಿ, ದುಡ್ಡು ಗಿಡ್ ಕೊಡೋದಿಲ್ಲ ಕಣ ಹೋಗು. ಒಳ್ಳೆ ಕತೆ ಆಯ್ತಲ್ಲ, ಏನವ್ವ ಮಾಡನೀಗ? ಇರವ ನಾ ಮನೇನೊಂದು ಮಾತು ಕೇಳ್ಕೊ ಬತ್ತೀನಿ ಇರ್ರಿ ಅನ್ಕ ಬಂದು ಮನೆ ತಕ್ಕೆ ಬಿಡಿ ಸೇತ್ತ ಕೂತಿದ್ದ ಅಟ್ಟಿ ಬಾಕ್ಲ, ರೋ ಸಂಘದವರೆಲ್ಲ ಟೂರ್ಗೆ ಹೋಯ್ತಾವ್ರೆ, ಹತ್ತಿನ ಹೋಗಿದ್ ಬತ್ತೀನಿ ಅನ್ಲು. ಅಯ್ಯೋ ದುಡ್ಡು ಯಾರ್ದಮ್ಮಿ ಅಂದ. ಸಂಘ ದುಡ್ಡು. ಅಯ್ಯೋ ಸಂಘ ದುಡ್ಡು ಆದ್ಮೇಲೆ ಹತ್ತಿಲ್ದೇ ಹದಿನೈದು ದಿನ ಹೋಗಿದ್ ಬರೋಗಮ್ಮಿ ಅಂದ. ಉಸ್ನಾಗ ನೋಡ್ದ, ಉಸ್ನಾಗುವ ಹದಿನೈದು ದಿನ ಹೋಗನೆ, ಹದಿನೈದು ದಿನ ನೀನು ನಿಂಗೆ ಕರ್ಕಂದು ಕೇರ್ಪೇಟೆಗೆ ಮೈಸೂರಿಗೆ ಪಿಕ್ಚರ್ಗೆ ಹೋದಿಯಾ? ಯಾರಮ್ಮಿ ಅಂದರು? ಯಾರಂದ್ರು? ಯಾರನ್ನೋದಪ್ಪ ಬೀದಿ ಜನವೇ ಅಂತ ಕೂತದೆ ಕಣಪ್ಪ. ಏನಂತ ನಿಂಗೆ ಜೊತೆಲಿ ಪಿಕ್ಚರ್ಗೆ ಹೋಗಿದ್ದಾನೆ ದಿನ ಕೇರ್ಪೇಟೆಗೆ ಅಂತ. ಅಲ್ಲ ಕಣಮ್ಮಿ, ಒಂಬತ್ತು ಗಂಟೆ ಬಸ್ಸಿಗೆ ನಾವು ಹೋಗಿವ್ನಿ, ಒಂಬತ್ತುವರೆ ಬಸ್ಗೆ ಒಂಬಂದವಳೆ. ಏನೋ ಯುವ ಪಿಕ್ಚರ್ ಚೆನ್ನಾಗದೆ ಅಂದರು, ಪಿಕ್ಚರ್ಗೆ ಹೋಗಿದ್ದೆ. ಇಪ್ಪತ್ತನೇ ನಂಬರ್ ಸೀಟಲ್ಲಿ ನಾ ಕೂತೀನಿ, ಇಪ್ಪತ್ತೊಂದನೇ ನಂಬರ್ ಸೀಟಲ್ಲಿ ನಮ್ಮೂರು ನಿಂಗಿ. ಓ ನಮ್ಮೂರು ನಿಂಗಿ ಪಿಕ್ಚರಿಗೆ ಬಂದವಳಲ್ಲ ಅಂತ ಸೌತೆಕಾಯಿ ತಗೊಂಡಿದ್ದೆ, ಒಂದು ಪೀಸ್ ಕೊಟ್ಟನಪ್ಪ. ಕಡಲೆಪುರಿ ತಗೊಂಡು ಹೋಗಿದ್ದೆ, ಅದೊಂದು ಇಡೀ ಕೊಟ್ಟೆ. ಅದೊಂದು ದೊಡ್ಡ ಸುದ್ದಿಯಾ, ಅದೊಂದು ದೊಡ್ಡ ಸುದ್ದಿಯಾ? ಹಾಂ, ಅದ್ಯಾರಮ್ಮಿ ನಿಂಗೆ ಚಾಡಿ ಹೇಳ್ದು? ಅದ್ನೇ ಕಣೋ ಅದ್ನೇ ಕಣೋ ಊರು ಜನ ಆಡ್ಕತ ಕೂತಿರೋದು. ಅದೆಲ್ಲ ಮದುವಾದಾಗ ಒಂದಿನ ಕರ್ಕೋಗಿ ಕ್ಯಾರ್ಪೇಟೆಯಲ್ಲಿ ಒಂದು ಪಿಕ್ಚರ್ ತೋರ್ಸ್ಕ ಕರ್ಕೊಬಂದು ನಿನ್ನ ಹೆಕ್ತಿಗೆ. ಒಂದಿನಾರ ಒಂದು ಮಸಾಲೆ ದೋಸೆ ಕೊಡಿಸ್ತಾ, ಒಂದು ಪಾನಿಪುರಿ ಕೊಡಿಸ್ತಾ ಅವ್ರು ಕರ್ಕೊಂಡು ಹೋಗಿದ್ಯಲ್ಲ ಪ್ಯಾಟ್ಗೆ ಕ್ಯಾರ್ಪೇಟ್ಗೆ ಪಿಕ್ಚರ ನೋಡೋಕೆ. ಊರ್ ಜನವೆಲ್ಲ ಆಡ್ಕತ ಕೂತದೆ, ಯಾವ ಟೂರ್ಗೂ ಹೋಗುದಿಲ್ಲ ಎಲ್ಗೂ ಹೋಗುದಿಲ್ಲ ಕಣೋ ಹೋಗು ಅಂದು. ಸರಿ ಹೋಗು, ಎಮ್ ಎಮ್ ಎಸ್ ಕಟ್ಟಿತಾವೆ ಬಿದ್ದಿರು ನಂಗೇನು ಅಂದ. ಅಲ್ಲ ಕಣೋ, ಸಂಘ ದುಡ್ಡು ಹೋಯ್ತದೆ ಕಣೋ, ಅನ್ಯಾಯದಲ್ಲಿ ಹೋಯ್ತದೆ, ಕೂಲಿ ನಾಲಿ ಮಾಡಿ ಕಟ್ಟಿರೋದು. ಮಂತ್ ಹೋಗಮ್ಮಿ ಟೂರ್ಗೆ ಹೋಗಿ ಹೋದ್ ಸುಮ್ಮನೆ ಅಂದ್ಬಿಟ್ರೆ ಅದದ ಗವಿರಂಗಪ್ಪ ನಾನು ಅಟ್ಟಿತಾವೆ ಎಮ್ಮೆದನಿಗೆ ಮೇವಾಕ ಇರ್ತೀನಿ ಅಂತ ಆಣೆ ಮಾಡು, ನಾ ಹೋಯ್ತೀನಿ ಅಂದು. ಅಲ್ಲ ಕಣಮ್ಮಿ, ನೀ ಟೂರ್ಗೆ ಹೋಗೋಕೆ ನಾನು ಯಾಕಮ್ಮಿ ಆಣೆ ಮಾಡನೆ, ನೀ ಮಾಡ್ಯೋ ಇಲ್ವೋ ಹೇಳು ಅಂತಾರಾದ್ರೀಗ. ಆಯ್ತು ಹೋಗಮ್ಮಿ, ಗವಿರಂಗಪ್ಪ ನಾನು ಅಟ್ಟಿತಾವೆ ಎಮ್ಮೆದನಿಗೆ ಮೇವಾಕ ಇಲ್ಲೇ ಬಿದ್ದಿರ್ತೀನಿ, ಹೋಗಿ ಟೂರ್ ಮಾಡ್ಕೊಬರೋಗು ಅಂದು. ಬಟ್ಟೆಯ ತುಂಬ್ತಾಳೆ ಅನುಮಾನ. ರೋ ಅಲ್ಲಿ ಇಲ್ಲಿ ಹೋಗ್ಬೇಡಕ್ಕನಪ್ಪ, ಹಾಲು ಮೊಸರು ಕಮ್ಮಿ ಆಗೋಯ್ತದೆ, ಎಮ್ಮೆದನಿಗೆ ಮೇವಾಕ ಅಟ್ಟಿತಾವಿರ್ಬೇಕು. ಆಯ್ತು ಹೋಗಮ್ಮಿ, ಎರಡು ಸಲ ಹೇಳಿ ಎಮ್ಮೆ ಅದ. ಬಟ್ಟೆ ತುಂಬ್ಕ ಈಚೆಗೆ ಬಂದ್ಲು, ಹಂಗೂ ಅನುಮಾನ. ಒಂದು ಐದನೇ ಕ್ಲಾಸ್ ಓದ್ತಿತ್ತು ಮಗ. ಮಗ ಬೈಲಿ ಎಂದು, ಯಾಕವ ನಿಮ್ಮ ಅಪ್ಪನ ಮಗಳ ನಂಬುಕ ಆಗುದಿಲ್ಲ, ಆಳ್ಮನೆ ಸ್ಕೂಲು ಹತ್ತಿನ ಹೋದ್ರೋಯ್ತದೆ, ಮೇಷ್ಟ್ರಿಗೆ ನಾ ಹೇಳ್ಕತೀನಿ, ನೀನು ನಿಮ್ಮ ಅಪ್ಪನ ಕಾಯ್ಕ ಅಟ್ಟಿತಾವಿದ್ದು ಬಿಡು. ಅವನೇನಾರ ಅತ್ತಾಗಿತ್ತಾಗ ಹೋದ್ನೋ ಆಂಟಿ ತಾವು ಫೋನ್ ಇಸ್ಕೊಂಡು ಫೋನ್ ಮಾಡು, ಬತ್ತೀನಿ ನನ್ನ ಮಗನ ಇದು ಮಾಡ್ಕೊಡ್ತೀನಿ ನಾನು. ಸರಿ ಕಣವ ಅನ್ಲ ಅವಳು. ಸರಿ ಟೆಂಪೋ ಗೊರ್ವಿತಾವಿಂದ ಸಂತೆ ಬಾಚಾಳಿಗೆ ಹೋಯ್ತೋ ಇಲ್ವೋ ಆಲೆ ಬತ್ತು ಫೋನು. ರೋ ಎಲ್ಲಿದ್ದಿ? ನೀ ಬಾಯ್ಗಿಟ್ಟಾಕ ಈಗ ತಾನೇ ಮನೆ ತಕ ಬಂದೀನಿ, ಆಲೆ ಫೋನ್ ಮಾಡ್ದಲ್ಲಮ್ಮಿ, ಬಂದೆ ಮನೆ ತಕ್ಕೆ. ಹ್ಞೂ ಎಮ್ಮೆಗೊಂದಿಡಿ ಮೇವ ಏಳು ಗಂಟೆಗೆ ಹಾಕರೆ ಮೇವ ಹಾಕ್ತೀನಿ ಹೋಗಮ್ಮಿ. ಅಯ್ಯೋ ಅಯ್ಯೋ ನೀನೇ ಸರಿಯೇ. ಸಂತೆ ಬಾಚಾಳಿ ತಾವಿಂದ ಕೇರ್ಪೇಟೆ ತಕ ಹೋಗದೆ ಬಸ್ಸು. ತಿರ್ಗಾಲೆ ಇನ್ನೊಂದು ಫೋನ್ ಬತ್ತು, ರೋ ಎಲ್ಲಿದ್ದಿ? ಅಯ್ಯೋ ನಿಮ್ಮ ಬಾಯಿಗಿಟ್ಟ ಹಾಕ ಅಟ್ಟಿತಾವ್ ಇವನಿ, ಹ್ಞೂ ಹುಷಾರು ಹುಷಾರು. ಮಧ್ಯಾಹ್ನದ ಹೊತ್ತು ಕೈ ಸಲ ಫೋನ್ ಮಾಡ್ಬಿಟ್ಲು. ಆ ಪಕ್ಕದಲ್ಲಿ ಕೂತಿದ್ದವ್ರು ಕೇಳ್ತಾಳೆ, ಅದೇನಮ್ಮಿ ಅಷ್ಟೊತ್ತಿಂದ ಫೋನ್ ಮಾಡ್ತಾನೆ ಇದೆಯಲ್ಲ ಯಾರಿಗೆ ಅಂದ್ಲು. ನಮ್ಮೊಟ್ಟಿಗೆ ಗಂಡಸ್ಗೆ ಕಣವ ನಂಬೋಕ್ಕಾಗೋದಿಲ್ಲ ಲೋಪರ, ಫೋನ್ ಮಾಡಿ ಫೋನ್ ಮಾಡಿ ಪರೀಕ್ಷೆ ಮಾಡ್ಕತೀನಿ ಅಂದು. ನೀನು ಸರಿಯಾದವಳು ಬಿಡು.
ಕಿತ್ತೋಗಿರು ಕೀಪ್ಯಾಡ್ ಮೊಬೈಲ್ಗೆ ರಬ್ಬರ್ ಹಾಕ ಮಡಿಕಂದವನೇ ಮೈಸೂರು ಚಿಕ್ಕಪ್ಪ ಅಜಣ್ಣಂಗೆ. ನೀನು ಅಲ್ಲ ಕೇರ್ಪೇಟೆ ಒಳಗೆ ನಿಂತ್ಕಂದು ಇಲ್ಲೇ ಅಟಿತಾವಿ ಇವನಿ ಅಂದ್ರೆ ಏನಮ್ಮಿ ಮಾಡಿ ಹಂಗೆ ಕಣವ, ನಂಬುಕ ಆಗುದಿಲ್ಲ ಮಾತ್ರ ಅಂತೋನೆ ಅವನು. ಇರು ಇರು ಈಗ ಮಾಡ್ತೀನಿ ಇರು ಅಂತ ತಿರ್ಗಾ ಫೋನ್ ಮಾಡಿದ್ರು. ಓ ಎಲ್ಲಿದೆ ಹಿಂಗ್ ಬಾಯ್ಗಿಟ್ಟಾಕ ಟೂರ್ಗೆ ಹೋಗುದ ಅಟಿತಾವೆ ಆಮೇಲೆ ಮೇಯ್ಸ್ಕ ಇದ್ರು ಆಗುದಲ್ಲ ಮೀ, ಯಾಕಮ್ಮಿ ಹಿಂಗೆ ಹಿಂಸೆ ಕೊಟ್ಟಿ ನನಗೆ, ಯಾಕೆ ಹಿಂಗೆ ಹಿಂಸೆ ಕೊಟ್ಟಿ? ಹಂಗಲ್ಲ ಇಲ್ಲಿ ಯಾವಾರ ನಿಂಗೆ ಗೊತ್ತಾಯ್ತಲ್ಲ, ಒಂಚೂರ ಮನೆ ಒಳಕ್ಕೆ ಹೋಗು ಅಂದ್ಲು. ಯಾಕೆ ನೀವು ಹೋಗು ಹೇಳ್ತೀನಿ, ಬಂದೆ ನಮ್ಮ ಅಡುಗೆ ಮನೆಗೆ ಹೋಗು. ಅಡುಗೆ ಮನೆಗೆ ಯಾಕಮ್ಮಿ ನೀವು ಹೋಗು ಹೇಳ್ತೀನಿ, ಬಂದೆ ಕಣೆ ಹೇಳವ. ನಮ್ದ ಮಿಕ್ಸಿ ಆನ್ ಮಾಡು ಅಂದ್ಲು. ಅಲ್ಲ ಟೂರ್ಗೆ ಹೋಗಿರೋಳಿಗೆ ಮಿಕ್ಸಿ ಕಟ್ಕೊಂಡು ಏನೋ ಕಾಣೆ ನಿನಗೆ, ನೀ ಆನ್ ಮಾಡು ಹೇಳ್ತೀನಿ. ಈಗ ಮಿಕ್ಸಿ ಆನ್ ಮಾಡ್ಬಿಟ್ಟಕನೋ ಈ ಕಟ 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 ಅನ್ಬಿಡ್ತು. ಆ ನಮ್ದೇ ಕನೋ ಮಿಕ್ಸಿ, ನಮ್ದೇ ಇದು. ಆ ನೋಡ್ದಮ್ಮಿ ನಮ್ಮ ಹೊಟ್ಟಿಯವನ ಬಗ್ಗೆ ಇಲ್ದೇ ಇರು ಚಾಡಿ ಆಡ್ತೀಯಲ್ಲ ನೀನು, ನೋಡ್ದ ನಮ್ದೇ ಮಿಕ್ಸಿ ಅಲ್ವೇ, ನನಗೆ ಗೊತ್ತಾಗಲ್ತೆ ನಮ್ಮನೆ ಮಿಕ್ಸಿ ಸೌಂಡು. ಹ್ಞೂ ಏನು ಮಾಡೋದು, ದಿನ ಕೈ ಸಲ ಫೋನ್ ಮಾಡೋದು, ರೋ ಎಲ್ಲಿದ್ದಿ ಅಡುಗೆ ಮನೆಗೆ ಹೋಗು ಮಿಕ್ಸಿ ಆನ್ ಮಾಡು, ಎಲ್ಲಿದ್ದಿ ಅಡುಗೆ ಮನೆಗೆ ಹೋಗು ಮಿಕ್ಸಿ ಆನ್ ಮಾಡು. ಇವನು ಇನ್ನೇನು ಮಾಡೋದು, ಮಿಕ್ಸಿ ಆನ್ ಮಾಡೋದು ಮೊಬೈಲಲ್ಲಿ ಕೇಳಿಸೋದು, ಮಿಕ್ಸಿ ಆನ್ ಮಾಡೋದು ಮೊಬೈಲಲ್ಲಿ ಕೇಳಿಸೋದು. ಆಳ್ ಮನೆ ಟೂರು ಹತ್ತಿನ ಅಂತ ಹೋಗವ್ರೆ, ದುಡ್ಡು ಕಾಸಿನ ಮಾತಿಗೆ ಜಗಳ ಹತ್ಕೊಬಿಡ್ತು. ಏನು ಮುಂದಲೆ ತರ್ಕ ಗುದ್ದಾಡ್ಕೊಂಡು ಹೆಂಡ್ತಿನ್ಕೆ ಬಂದ್ಬಿಟ್ರು ಕನ್ನಡ. ಟೆಂಪೋ ಬಂದು ಹಳ್ಳಿ ಕಟ್ಟೆ ತಾವು ನಿಲ್ಲಿಸ್ತು. ಚಕಮುನ್ ಕುರಿ ಮರಿ ನೆಗ್ದಂಗೆ ನೆಗದ್ಲು ಕಡಲೆಪುರಿ ಚೀಲ ಹಿಡ್ಕೊಂಡು ಓಡ್ ಬಂದು ಮನೆ ಬಾಗ್ಲು ತೆಗೆದು ನೋಡ್ತಾಳೆ, ಗಂಡಾಳೆ ಪತ್ವಿಲ್ಲ. ಮಗ ಅನ್ಲೋವಾ ಅನ್ಲು, ಎಲ್ಲವ ನಿಮ್ಮ ಅಪ್ಪ ಅವನೆಲ್ಲವ ಇದ್ದನು, ನೀವು ಓದ್ದಿನಿ ಮಿಕ್ಸಿಯ ಬ್ಯಾಗುಗ್ ಮಡಿಕ ಹೋದ ಇನ್ನೂ ಬರ್ಲಿಲ್ಲ ಅನ್ಲವಳು. ಏನಾ ಚಾಪೆ ಕೆಳಗೆ ನಾವು ನುಗ್ಗುದ್ರೆ ರಂಗೋಲೆ ಕೆಳಗೆ ನುಗ್ಗುರ ಅವ್ರೆ. ನೋಡು, ಮಿಕ್ಸಿ ಆನ್ ಮಾಡೋದು ಮೊಬೈಲಲ್ಲಿ ಕೇಳಿಸೋದು. ಮರಕ್ಕಿಂತ ಮರ ದೊಡ್ಡದು ಅಂತ ನಾವೇ ಬುದ್ಧಿವಂತರು ಈ ಜಗತ್ತಲ್ಲಿ ಅನ್ನೋಂಗಿಲ್ಲ, ನಮಗಿಂತ ಬುದ್ಧಿವಂತರು ಬೇಕಾದಷ್ಟು ಜನ ಅವರೇ ಅಂತ ಅಲ್ವಾ?